ಮನೇಲಿ ಗೊತ್ತು, ನಾನೇ ಹೇಳಿದ್ದೀನಿ.
ಹಾಂ.
ನಾನೇ ಹೇಳಿದ್ದೀನಿ, ಗೊತ್ತು. ಮೊದಲು ಗೊತ್ತಿರ್ಲಿಲ್ಲ.
ಹಾಂ.
ಯಾವಾಗ ನಾನು ಸೂಸೈಡ್ ಅಟೆಂಪ್ಟ್ ಮಾಡಿದ್ದೀನಿ, ಆವಾಗ ನಾನು ಹೇಳಿದ್ದೀನಿ ಫೋನ್ ಮಾಡಿ.
ಹಾಂ, ಅವ್ರ ಫ್ಯಾಮ್ಲಿಯವರೇ ಫೋನ್ ಮಾಡಿ ನಿಮಗೆ ಏನಾರ ಹೇಳಿದ್ರ ಮೇಡಮ್ ಈ ಥರ ಸೂಸೈಡ್ ಅಟೆಂಪ್ಟ್ ಆದಮೇಲೆ?
ಹಾಂ, ಅವ್ರು ಕಾಲ್ ಮಾಡಿದ್ರು.
ಹಾಂ.
ಅವ್ರ ಅಕ್ಕ, ಅವ್ರ ಭಾವ ಕಾಲ್ ಮಾಡಿದ್ರು.
ಹಾಂ.
ಹೇಳಿದ್ರು ಈ ಥರ, ಏನಕ್ಕೆ ಸೂಸೈಡ್ ಮಾಡ್ಕೊಳ್ಳೋದು, ಸೂಸೈಡ್ ಅಲ್ಲ, ಸೂಸೈಡ್ ಕೇಸ್ ಎಲ್ಲ ಹೋಗ್ಬೇಡ, ನಮ್ಮ ಮೇಲೆ ಬರುತ್ತೆ, ಏನಾದರೂ ಇದ್ರೆ ಮಾತಾಡೋಣ ಬನ್ನಿ ಅಂತ ಕರೆದ್ರು.
ಹಾಂ.
ಹೋದ್ವಿ, ಈ ಥರ ಹೇಳಿದ್ರು. ನೋಡಮ್ಮ, ಅವನ ಹತ್ರ ಮಾತಾಡು, ಏನು ಡಿಸಿಷನ್ ಅಂತ ತಗೋ ಅಂತ ಹೇಳಿದ್ರು ಅಷ್ಟೇ.
ಹ್ಞೂ. ಅವರು ನಿಮ್ಮ ಪರವಾಗಿ ಮಾತಾಡಿದ್ದಾರೆ ಅಂದರೆ ಅವ್ರ ಫ್ಯಾಮ್ಲಿಯವರು?
ನನ್ನ ಪರವಾಗಿ ಅಂತಲ್ಲ, ಅವ್ರು ಅಷ್ಟೇ ಹೇಳಿರೋದು.
ಹಾಂ. ಹಾಂ.
ಏನ್ ಮಾಡ್ತೀಯ ನೋಡಮ್ಮ, ಅವನ ಹತ್ರ ಮಾತಾಡ್ಕೊ ಅಂತ ಹೇಳಿದ್ರು.
ಅದಕ್ಕೇನು ಹೇಳ್ದ ಮೇಡಮ್ ಇವನು?
ಯಾರು, ಹುಡುಗನ?
ಇಶಾಕು.
ಏನು ಹೇಳಿಲ್ಲ.
ಹಾಂ.
ಏನು ಹೇಳಿ, ನಾನು ಫ್ಯಾಮಿಲಿನ ಬಿಟ್ಕೊಡಕ್ಕೆ ರೆಡಿ ಇಲ್ಲ ಅಂತ ಹೇಳಿದೆ. ಇವಾಗ ನನ್ನ ಪರಿಸ್ಥಿತಿ ಏನು ಅಂತ ನಾನು ಹೇಳ್ದೆ. ನನ್ನ ಜೀವನ ಏನು, ಮದುವೆ ಆಗ್ತೀನಿ ಅಂತ ಇಷ್ಟು ದೂರ ಬಂದಾದ್ಮೇಲೆ ಮಾತಾಡ್ಬೇಕಲ್ಲ. ನನ್ನ ಬಗ್ಗೆ ಯಾಕೆ ಹೇಳಿಲ್ಲ ಮನೇಲಿ? ಹೇಳ್ಬೇಕಿತ್ತು, ಮಾತಾಡ್ಬೇಕಿತ್ತು.
ಅಂದರೆ ಮದುವೆ ಆಗೋದಕ್ಕೆ ಏನಾರ ಕಂಡೀಷನ್ ಹಾಕಿದ್ರಾ? ಅಂದರೆ ಕನ್ವರ್ಟ್ ಆಗಬೇಕು?
ಕಂಡೀಷನ್ಸ್ ಏನೂ ಹಾಕಿರ್ಲಿಲ್ಲ.
ಹಾಂ, ಕನ್ವರ್ಟ್ ಆಗಬೇಕು ಆ ಥರ.
ಅದು ನಾನು ಹೇಳ್ದೆ, ಯಾಕೆ ಹಿಂಗೆಲ್ಲ ಮೋಸ ಮಾಡಿದ್ಯಾ ಅಂತ ಕೇಳಿದ್ದಕ್ಕೆ ಅವಾಗ ಹೇಳಿದ್ರು.
ಹಾಂ.
ಅವರನ್ನ ಅವ್ರ ಭಾವ ಎಲ್ಲ ಬಂದು ಕನ್ವರ್ಟ್ ಆಗ್ಬೇಕು, 40 ಡೇಸ್ ಟೈಮ್ ತಗೊಳುತ್ತೆ, ಹೆಂಗ್ ನಮಾಜ್ ಮಾಡ್ಬೇಕು, ಹೆಂಗ್ ಅದೆಲ್ಲ ಏನೇನೋ ಅವ್ರು ಮಾಡ್ತಾರಲ್ವ, ನಮಾಜ್ ಕುರಾನ್ ಹೆಂಗ್ ಹೋಗ್ಬೇಕು ಅದೆಲ್ಲ, ಅದಕ್ಕೆ ಟೈಮ್ ಇಡ್ಸುತ್ತೆ, ಕನ್ವರ್ಟ್ ಆಗಿ ಆಮೇಲೆ ಮದ್ವೆ ಆಗೋಣ ಅಂತ.